ಎಲ್ಲರಿಗೂ ನಮಸ್ಕಾರ, welcome to Apoorva vlogs ಕನ್ನಡದಾಗ. ನಾವಿವತ್ತು ಬೆಂಗಳೂರಿನಾಗ ಒಂದು ಮಿಲೇಟ್ಸ್ exhibition ಅಂತ ಬಂದಿತ್ತು. ಸೊ ಅದ್ರ ಪ್ಯಾಂಪ್ಲೇಟ್ ನೋಡಿ ಆ ಎಕ್ಸಿಬಿಷನಿಗೆ ಹೋಗೋಣ ಅಂತ ಹೇಳಿ ನಾವು ಎಕ್ಸಿಬಿಷನಿಗೆ ಬಂದಿದ್ವಿ. ಬಟ್ ಎಕ್ಸಿಬಿಷನಿಗೆ ಬಂದ ಮೇಲೆ ನಮಗೆ ಒಂದು ಶಾಕ್ ಆತು. ಅದೇನಂದ್ರೆ ಅಲ್ಲಿ ಭಾಳಷ್ಟು ಸ್ಟಾಲ್ಸ್ಗಳೇನಿದ್ವಲ್ಲ ಅವು ಮಿಲೇಟ್ಸ್ಗಿಂತ ಜಾಸ್ತಿ ಸ್ಟಾಲ್ಸ್ಗಳೇನಿದ್ವಲ್ಲ ಅವೆಲ್ಲ ಬಟ್ಟೆಗಳ ಸ್ಟಾಲ್ಸ್ಗಳು, ಸ್ಟೇಷ್ನರಿ ಸ್ಟಾಲ್ಸ್ಗಳು, ಬುಕ್ಕಿಂದ ಸ್ಟಾಲ್ಸು, ಆಮೇಲೆ ಬ್ಯಾಗ್ಗಳಿನ ಸ್ಟಾಲ್ಸ್ಗಳು, ಹೀಗೆ ಬಹಳಷ್ಟು ಬೇರೆ ಬೇರೆ ಸ್ಟಾಲ್ಸ್ಗಳಿದ್ವು. ಮಿಲೇಟ್ಸದ್ದು ಒಂದು 50 ಸ್ಟಾಲ್ಸ್ಗಳು ಟೋಟಲ್ ಆಗಿದ್ರೆ ಅದ್ರಾಗ ಒಂದು 5ರಿಂದ 10 ಮಿನಿಮಮ್ ಅಷ್ಟು ಇದ್ರದ್ದು ಮಿಲೇಟದ್ದು ಸ್ಟಾಲ್ಸ್ಗಳಾಗಿದ್ವು. ಇನ್ನು ಮಿಕ್ಕಿದ್ದೆಲ್ಲ ಇದು ಕ್ಲಿಪ್ಸದ್ದು, ಸಾರಿದು, ಬಟ್ಟೆಗಳದ್ದು, ಬಟ್ಟೆಗಳಂದ್ರೂ ಕಾಟನ್ ಬಟ್ಟೆಗಳು, ಖಾದಿ ಬಟ್ಟೆಗಳು, ಈ ಥರದ ಸ್ಟಾಲ್ಸ್ ಆಗಿದ್ರು.
ವಾಚ್ ಎಲ್ಲ ಬೇಕು.
ಸೊ ಇದನ್ನ ನೋಡಿ ಒಂಚೂರು ಬೇಜಾರಾಯ್ತು. ಹೇಳೋದು ಪ್ಯಾಂಪ್ಲೆಟ್ನಾಗ ಒಂದು ಕೊಟ್ಟಿರ್ತಾರ, ಬಟ್ ಅಲ್ಲಿ ರಿಯಾಲಿಟಿಗೆ ನಾವು ಹೋದಾಗ ಅಲ್ಲಿ ಬೇರೆನೇ ಇರ್ತದ ಅಂಥೇಳಿ. ಬಟ್ ಬಂದಿದ್ವಲ್ಲ ಅಂಥೇಳಿ ನಾವು ಫುಲ್ ನೋಡಿದ್ವಿ. ಅಷ್ಟು ದೂರದಿಂದ ಬಂದಿರ್ತೀವಿ, ಹಂಗೆ ಹೆಂಗೆ ವಾಪಸ್ ಹೋಗ್ಲಿಕ್ಕೆ ಆಗ್ತದೆ ಅಂಥೇಳಿ. ಬಟ್ ಇಲ್ಲೇ ಒಂದು ಬ್ಯೂಟಿ ಪ್ರಾಡಕ್ಟ್ಸದ್ದು ಒಂದು ಸ್ಟಾಲ್ ಇಟ್ಟಿದ್ರು.
ಬಟ್ಟೆ
ಅದ್ರೊಳಗೆ ಬ್ಯಾಗ್ಸ್ಗಳಿದ್ವು, ಹಂಗೆ ಬ್ಯೂಟಿಗೆ ರಿಲೇಟೆಡ್ ಅದು hair removal, crystal hair ರಿಮೂವಲ್ಲು, ಆಮೇಲೆ ಐಸ್ ಪ್ಯಾಕ್ ಹಾಕ್ಕೊಂಡು ಫೇಸಿಗೆ ಇದನ್ನು ಮಾಡ್ಕೊಳ್ಳೋದು ಅದೆಲ್ಲ ಇಟ್ಟಿದ್ರು. ಸೊ ನಾವು ಅದನ್ನೆಲ್ಲ ಒಂಚೂರು ಎಕ್ಸ್ಪೋಸ್ ಮಾಡಿದ್ವಿ. ಹಂಗೆ ನೀವು ನೋಡ್ಬರ್ರಿ ಸ್ಟಾಲ್ಸ್ಗಳು ಯಾವ ರೀತಿ ಇರ್ತಾವ ಅಂಥೇಳಿ ನೋಡ್ಕೊಂಬರೋಣ ಅಂತ. ಸೊ ವಿಡಿಯೋನ ಕೊನೆವರೆಗೂ ತಪ್ಪದ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ನಿಮ್ಮ ಫ್ರೆಂಡ್ಸಿಗೂ ಇದನ್ನು ಶೇರ್ ಮಾಡಿರಿ. ಸೊ ಬನ್ನಿ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಬರೋಣ ಅಂತ.
ये हैंड दिखाइए ना, इसे फुल फेस मसाज कर सकते हो, डबल चिन के लिए, जॉलाइन के लिए। इसे प्रेस करके स्लाइड करना है, इमीडिएटली पैक हो जाएगा।
अच्छा, कट हो जाएगा वो?
ये वेस्ट हो जाएगा, ये क्लोज हो जाएगा,
नहीं नहीं, क्लोज हो जाएगा ये। अच्छा,
रिचार्जेबल हो जाएगा।
ವೇಟ್ ಮಾಡು ಬಾ, ವೇಟ್.
ಇದ್ರೆ ನೋಡ್ಬೇಕು ಸೈಜಲ್ಲಿ ಆ ಥರದಿದ್ರೆ.
ಅಲ್ಲಿ ಯಾರು ಇಲ್ಲಲ್ಲ ಪುಟ್ಟಿ, ಯಾರಿಗೆ ಕೇಳಿ? ಅಲ್ಲಿ ಯಾರೇ ಇರ್ಬೇಕಲ್ಲ, ಸಾಯಂಕಾಲ ಓಪನ್ ಮಾಡ್ತಾರ ಅವರು. ನೋ ಒನ್ is there ಅಲ್ಲ ಪುಟ್ಟಿ. ಒಂದ್ ಬ್ಲೂ ಕೊಡಿ, ಒಂದ್ ರೆಡ್ ಕೊಡಿ. ರೆಡ್ ಒಂದು ನಿನಗ್ ಬೇಕಾ?
ಇಲ್ಲಿ ಒಂದು ಮಷ್ಕಿರಿ ಆತ, ನಾನು ನಿಮಗೆ ಇದನ್ನು ಶೇರ್ ಮಾಡಲೇಬೇಕು. ಏನಪ್ಪ ಅಂದ್ರೆ ನನ್ನ ಹುಡುಗರು ಇಲ್ಲಿ ನೋಡಿದ ಕೂಡಲೇ ಜ್ಯೂಸ್ ಬೇಕಾ ಜ್ಯೂಸ್ ಬೇಕಾ ಅಂತ ಹೇಳಿದ್ರು. ಈ ಜ್ಯೂಸಿಗೆ ಎಷ್ಟು ಇರ್ಬೋದು ಹೇಳ್ರಿ ಅಂದಾಜ? ಇದು ಒಂದು ಫ್ಲೇವರನ್ನು ನಾವು ಆ್ಯಡ್ ಮಾಡ್ಲಿಕತ್ತಾನ, ಆಮೇಲೆ ಅದಕ್ಕೊಂಚೂರು ನೀರು ಸೇರಿಸ್ತಾನೆ, ಬೇರೆ ಏನೂ ಹಾಕಂಗಿಲ್ಲ.
ಊಟ ಮಾಡ್ಕೊಂಡು ಹೋಗೋಣ.
ನಾ ಎಷ್ಟಪ್ಪ ಅಂತ ಕೇಳಿದೆ, ಸೋಡಾಕ್ಕೆ 30 ರೂಪಾಯಿ, ಇದು ಫ್ಲೇವರ್ಡ್ ಆದ್ರೆ 70 ರುಪೀಸ್ ಅಂತ. ಈ 70 ರುಪೀಸ್ನ ಎದಕ್ಕೆ ಕೊಡಲಿ ನಿನಗೆ, ಬರೀ ನೀರಿಗೆ ಕೊಡ್ಬೇಕನ್ನ, ನಾ ನೀರು ಕುಡಿಲಿಕ್ಕೆ ಅಂತ ಕೇಳಿದೆ ಅವ. ಏ ಇಲ್ಲ ಮೇಡಮ್, ನಾವು ಇದನ್ನು ಜ್ಯೂಸ್ ಮಾಡಿ ಕೊಡ್ತೀವಿ ಅಂತಂದ. ಹೆಂಗೆ ಮಾಡ್ತಾನಪ್ಪ ಅಂಥೇಳಿ ನಾನು ಅಲ್ಲೇ ನಿಂತು ವಿಡಿಯೋ ಮಾಡಿ ನೋಡಿದೆ. ಇದನ್ನು ನಾವು ಗುಗ್ಗು ಆಗ್ಬೇಕಂತ ನಾವು ರೊಕ್ಕ ಕೊಡ್ತೀವೋ ಇಲ್ಲ ಅವ್ರು ನಮ್ಮನ್ನು ಗುಗ್ಗು ಮಾಡ್ತಾರೋ ಇಲ್ಲ ಈ ನಮ್ಮ ಜೊತೆ ನಮ್ಮ ಮಕ್ಳನ್ನ ಕರ್ಕೊಂಡು ಹೋಗಿರ್ತೀವಿ ನೋಡ್ರಿ, ಇವ್ರು ನಮ್ಮನ್ನು ಎಲ್ಲ ಕಡೆ ಗುಗ್ಗುಗಳನ್ನ ಮಾಡ್ತಾರೇನೋ ಅಂತ ಅನಿಸ್ಬಿಡ್ತದೆ ಇಂಥವೆಲ್ಲ ನೋಡಿದ ಕೂಡಲೇ.
ಅದು ಸರ್, ಇದು ಮೇಲ್ಗಡೆ ಲಿಡ್ ಹಾಕಿ ಕೊಡಿ.
ಸೊ ನಿಮಗೂ ಎಲ್ಲರ ಇಂಥ ಎಕ್ಸ್ಪೀರಿಯನ್ಸ್ ಆಗಿತ್ತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಶೇರ್ ಮಾಡಿರಿ.
ನೋಡಿ ಇದ್ರೆ.
ಈ exhibition ಮೇನ್ ಪಾರ್ಟ್ ನಮಗೇನು ಭಾಳ ಲೈಕ್ ಆತಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಬೇಕೀಗ.
ವೇಟ್ ಮಾಡು ರಾಜಾ.
ಎಲ್ಲ ಸ್ಟಾಲ್ಸ್ ಮುಗಿದ ಕೂಡಲೇ ಲಾಸ್ಟ್ ಸ್ಟಾಲ್ ಫುಡ್ ಸ್ಟಾಲ್ ಹಾಕಿದ್ರು, ಅದು ವರ್ತ್ ಇತ್ತು. ಚಿಪ್ಸ್ ಅಂಥದ್ದು ಇಂಥದ್ದೆಲ್ಲ, ಪುಳಿಯೋಗರೆ ಮತ್ತು ಮೊಸರನ್ನ ಯಾವ್ದು ತೊಗೊಂಡ್ರು 60 ರುಪೀಸ್, ಇಲ್ಲ ಎರಡೂ ತೊಗೋತೀನಿ ಅಂದ್ರೂ ಒಂದು ಪ್ಲೇಟಿಗೆ 60 ರುಪೀಸ್.
ಹ್ಯಾಪಿ ಗೈಸ?
ಸೊ ಜನ ಇದ್ದಿದ್ದಿಲ್ಲ ಅಂತ ನಾವು ಒಂದು ಪ್ಲೇಟ್ ಎರಡು ಪ್ಲೇಟ್ ಅಲ್ಲೇ ತೊಗೊಂಡು ಅಲ್ಲೇ ಚೇರ್ ಹಾಕೊಂಡು ಕುತ್ಕೊಂಡು ಅಲ್ಲೇ ತಿಂದು ಕೈ ತೊಳ್ಕೊಂಡು ಹೋದ್ವಿ. ನೀವು ಇವಂಗೆ ಯಾವಾಗಾರ ಮಾಡಿದ್ರೆ ಹೇಳ್ಕೊಳ್ರಿ. ನೀವು ಯಾವ್ದಾರ ಎಕ್ಸಿಬಿಷನಿಗೆ ಹೋದಾಗ ಇಂಥ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನೀವು ಶೇರ್ ಮಾಡ್ಕೊಳ್ರಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಇನ್ನೊಂದು ವ್ಲಾಗ್ನಾಗ ಮೀಟ್ ಆಗೋಣ ಅಂತ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಬಾಯ್.